ನಮಸ್ತೆ ಎಲ್ರಿಗೂ, ನಾನು ಶೋಭಾ. ಕೃಷ್ಣ ಜನ್ಮಾಷ್ಟಮಿಯ ವಿಶೇಷವಾಗಿ ಒಂದು ಸಿಹಿ ಅವಲಕ್ಕಿ ಪ್ರಸಾದ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ ಆಗಿ ರೆಡಿಯಾಗುವಂತಹ ಒಂದು ಸೂಪರ್ ಪ್ರಸಾದ ರೆಸಿಪಿ ಇದು. ಇದನ್ನು ಮಾಡೋದು ಎಷ್ಟು ಸುಲಭನೋ ತಿನ್ನೋದಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಈ ವಿಧಾನದಲ್ಲಿ ನೀವು ಪ್ರಸಾದನ ಟ್ರೈ ಮಾಡ್ತು ಅಂತ ಅಂದರೆ ಪ್ರಸಾದ ಬೇಗ ಹಾಳಾಗಲ್ಲ, ತುಂಬ ರುಚಿಯಾಗಿರುತ್ತೆ, ತುಂಬ ಉದುದ್ರಾಗಿ ಬರುತ್ತೆ. ಬನ್ನಿ ಮಾಡೋ ವಿಧಾನ ನೋಡೋಣ. ಇವಾಗ ಮೊದಲಿಗೆ ಈ ಸಿಹಿ ಅವಲಕ್ಕಿ ಪ್ರಸಾದ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಅವಲಕ್ಕಿನ ತೋರಿಸ್ತಾ ಇದ್ದೀನಿ. ಅವಲಕ್ಕಿ ಬಂದು ನಾವು ನಾರ್ಮಲಾಗಿ ಉಪ್ಪಿಟ್ಟು ಮಾಡ್ತೀವಿ ನೋಡಿ, ಸಣ್ಣ ಅವಲಕ್ಕಿ, ಅದೇ ಅವಲಕ್ಕಿ ತೊಗೊಂಡಿರೋದು. ಒಂದು ಕಪ್ ಅಳತೆಯಿಂದ ಒಂದು ಕಪ್ ಆಗುವಷ್ಟು ಅವಲಕ್ಕಿನ ಒಂದು ಪಾತ್ರೆಗೆ ಸೇರಿಸಿದ್ದೀನಿ. ಇದನ್ನು ನಾವು ಒಂದು ಮೂರಿಂದ ನಾಲ್ಕು ಬಾರಿ ಚೆನ್ನಾಗಿ ತೊಳ್ಕೊಳ್ಳೋಣ. ತೊಳ್ಕೊಂಡು ನೀರನ್ನೆಲ್ಲ ನೀಟಾಗಿ ಸೋದಿಸ್ಬಿಟ್ಟು ಒಂದು ಸೈಡಲ್ಲಿ ಎತ್ತಿಡಬೇಕು. ಅವಲಕ್ಕಿನ ನಾವು ನೆನೆಸ್ಕೋಬಾರ್ದು, ಜಸ್ಟ್ ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪನೂ ಕೂಡ ನೀರಿರಬಾರ್ದು ಅವಲಕ್ಕಿನಲ್ಲಿ. ನೀರೇನಾದರೂ ಇತ್ತು ಅಂದರೆ ಪ್ರಸಾದ ಎಲ್ಲ ಮೆತ್ತಗಾಗ್ಬಿಡುತ್ತೆ. ನಮಗೆ ಪ್ರಸಾದ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಸಾಫ್ಟಾಗಿ ಬರಬೇಕು ಅಂದರೆ ನೀರನ್ನು ನಾವು ನೀಟಾಗಿ ಸೋದಿಸ್ಕೋಬೇಕು ತೊಳ್ಕೊಂಡು. ಇವಾಗ ನೋಡಿ, ನಾನು ಕೂಡ ಒಂದು ಮೂರು ನಾಲ್ಕು ಬಾರಿ ಅವಲಕ್ಕಿನ ಚೆನ್ನಾಗಿ ತೊಳ್ಕೊಂಡು ನೀಟಾಗಿ ನೀರನ್ನು ಸೋದಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಒಂದು ಪಾತ್ರೆ ಮುಚ್ಚಿ ಹಾಗೆ ಒಂದು ಸೈಡಲ್ಲಿ ಎತ್ತಿಡೋಣ, ಸ್ವಲ್ಪ ಬೆಲ್ಲ ಕರಗಿಸ್ಕೊಳ್ಳೋ ತನಕ ಮಾತ್ರ ಅಷ್ಟೇ. ಇವಾಗ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆನ ಬಿಸಿ ಇಟ್ಟು ಒಂದೆರಡು ಸ್ಪೂನ್ ಆಗುವಷ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ಈ ಬೆಲ್ಲನ ಕರಗಿಸ್ಕೊಳ್ಳೋದಕ್ಕಿಂತ ಮುಂಚೆ ಸ್ವಲ್ಪ ನಾವು ಈ ಗೋಡಂಬಿ ಮತ್ತು ಒಣ ದ್ರಾಕ್ಷಿನ ಹುರ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ಇವಾಗ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ತುಪ್ಪ ಬಿಸಿ ಆಗ್ತಾ ಇದ್ದಾಗೆ ಸ್ವಲ್ಪ ಗೋಡಂಬಿ ಮತ್ತು ಒಣ ದ್ರಾಕ್ಷಿ ಎರಡೂ ಕೂಡ ಸೇರಿಸಿದಾಯಿತು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕಡಿಮೆ ಹುರಿನಲ್ಲಿ ಚೆನ್ನಾಗಿ ಹುರ್ಕೊಂಡು ಸಪ್ರೇಟಾಗಿ ಇದನ್ನು ಒಂದು ಪಾತ್ರೆಗೆ ನಾವು ಎತ್ತಿಟ್ಕೋಬೇಕು. ಇವಾಗ ನೋಡಿ, ಚೆನ್ನಾಗಿ ಫ್ರೈ ಮಾಡಿದಂಥ ಗೋಡಂಬಿ ದ್ರಾಕ್ಷಿನ ತೆಗೆದು ನಾನು ಒಂದು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ತುಪ್ಪ ಸಮೇತ, ತುಪ್ಪನ ನಾವು ಅಲ್ಲೇ ಬಿಡಬಾರ್ದು. ಇವಾಗ ನಾವು ಸ್ವಲ್ಪ ಬೆಲ್ಲನ ಕರಗಿಸ್ಕೊಳ್ಳೋಣ. ಬೆಲ್ಲನ ಕರಗಿಸ್ಕೊಳ್ಳೋದಕ್ಕೆ ನಾನು ಅವಲಕ್ಕಿನ ಯಾವ ಕಪ್ಪಲ್ಲಿ ತಗೊಂಡೆ ಅದೇ ಕಪ್ಪಲ್ಲಿ ಅರ್ಧ ಕಪ್ಗಿಂತ ಕಡಿಮೆ ಬೆಲ್ಲ ಹಾಕಿರೋದು. ಅದೇ ಕಪ್ಪಲ್ಲಿ ಅರ್ಧ ಕಪ್ಪು ನೀರು ಹಾಕೊಂಡಿದ್ದೀನಿ. ನಿಮಗೆ ಈ ಅವಲಕ್ಕಿ ಪ್ರಸಾದ ಸ್ವೀಟು ಎಷ್ಟು ಬೇಕು ನೋಡಿಕೊಂಡು ಹೆಚ್ಚು ಕಮ್ಮಿ ಬೆಲ್ಲನ ಸೇರಿಸ್ಕೊಳ್ಳಿ. ಇಲ್ಲಿ ಒಂದು ಕಪ್ ಆಗೋಷ್ಟು ಅವಲಕ್ಕಿಗೆ ಒಂದು ಅರ್ಧ ಕಪ್ಗಿಂತ ಕಡಿಮೆನೇ ಬೆಲ್ಲ ಹಾಕೊಂಡಿದ್ದೀನಿ. ಒಂದು ಅರ್ಧ ಕಪ್ಪು ನೀರು ಹಾಕ್ಕೊಂಡು ಬೆಲ್ಲನ ನಾವು ಕರಗಿಸ್ಕೋಬೇಕು. ಪಾಕ ಎಲ್ಲ ಏನೂ ಮಾಡೋದು ಬೇಡ, ಕರಗಿಸ್ಕೊಂಡು ಸೋದಿಸ್ಕೊಳ್ಳೋಣ. ಸೋದಿಸ್ಕೊಳ್ಳೋದಕ್ಕೋಸ್ಕರ ನಾವು ಚೆನ್ನಾಗಿ ಕರಗಿಸ್ಕೋಬೇಕು ಅಷ್ಟೇ, ಪಾಕ ಎಲ್ಲ ಏನೂ ಮಾಡೋದು ಬೇಡ. ನೀವು ತೊಗೊಂಡಂಥ ಬೆಲ್ಲ ಏನಾದರೂ ಚೆನ್ನಾಗಿತ್ತು ಅಂದರೆ ಸೋದಿಸೋ ಅವಶ್ಯಕತೆ ಏನಿರಲ್ಲ. ಇವಾಗ ನೋಡಿ, ನಾನು ಬೆಲ್ಲನ ಚೆನ್ನಾಗಿ ಕರಗಿಸ್ಕೊಂಡಿದ್ದೀನಿ. ನೀಟಾಗಿ ಸೋದಿಸ್ಕೊಂಡು ಮತ್ತೆ ನಾನು ಇದೇ ಪಾತ್ರೆಗೆ ಬೆಲ್ಲದ ನೀರನ್ನು ಸೇರಿಸ್ತಾ ಇದ್ದೀನಿ. ಇವಾಗ ನಾವು ಬೆಲ್ಲದ ನೀರನ್ನು ಒಂದು ಎರಡು ಕುದಿ ಕುದಿಸ್ಕೋಬೇಕಷ್ಟೇ, ಪಾಕ ಮಾಡೋದು ಬೇಡ. ಇವಾಗ ಈ ಬೆಲ್ಲದ ನೀರು ಸ್ವಲ್ಪ ಕುದಿಯೋಷ್ಟ್ರೊಳಗೆ ಅವಲಕ್ಕಿ ನೋಡೋಣ. ಆವಾಗಲೇ ನಾವು ಚೆನ್ನಾಗಿ ತೊಳ್ಕೊಂಡು ಸ್ವಲ್ಪನೂ ನೀರಿಲ್ಲದೆ ಇರುವಾಗೆ ಸೋದಿಸಿ ಇಟ್ಟಂಥ ಅವಲಕ್ಕಿ ನೋಡ್ತಾ ಇರ್ಬೋದು. ನೀಟಾಗಿ ನೀರೆಲ್ಲ ಡ್ರೈ ಆಗಿ ಅವಲಕ್ಕಿ ಉದುದ್ರಾಗಿ ತುಂಬ ಸಾಫ್ಟಾಗಿ ಬಂದಿದೆ ನೋಡಿ. ಇದೇ ರೀತಿಯಾಗಿ ನಾವು ಅವಲಕ್ಕಿನ ರೆಡಿ ಮಾಡ್ಕೋಬೇಕು. ಅವಾಗ ಮಾತ್ರ ಪ್ರಸಾದ ತುಂಬ ಸಾಫ್ಟಾಗಿ ಉದುದ್ರಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾವು ಈ ಅವಲಕ್ಕಿನ ಬೇಯೋದಕ್ಕೆ ಬಿಟ್ಟಂತ ಆ ಬೆಲ್ಲದ ನೀರ್ಗಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಬೆಲ್ಲದ ನೀರು ನೋಡ್ತಾ ಇರ್ಬೋದು, ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ ಅಷ್ಟೇ. ಇವಾಗ ನಾವು ಅವಲಕ್ಕಿ ಹಾಕೋದ್ಕಿಂತ ಮುಂಚೆ ಈ ತೆಂಗಿನಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ಬಂದು ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಹಸಿ ತೆಂಗಿನಕಾಯಿ, ಇದು ಒಣ ಕೊಬ್ಬರಿ ಅಲ್ಲ. ನೀವು ಬೇಕಾದರೆ ಒಣ ಕೊಬ್ಬರಿನೂ ಕೂಡ ಹಾಕಿ ಮಾಡ್ಕೋಬೋದು.
ಒಂದು ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಅವಲಕ್ಕಿ ಸೇರಿಸೋದಕ್ಕಿಂತ ಮುಂಚೆನೇ ನಾವು ಈ ರೀತಿ ತೆಂಗಿನಕಾಯಿನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಆವಾಗ ಪ್ರಸಾದ ಬೇಗ ಕೆಡಲ್ಲ. ಮೊದಲೇ ನಾವು ಬೆಲ್ಲದ ನೀರಿಗೆ ಅವಲಕ್ಕಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊನೆಯಲ್ಲಿ ತೆಂಗಿನಕಾಯಿ ತುರಿನ ಉದುರಿಸ್ತೀನಿ ಅಂತ ಹೋದರೆ ಪ್ರಸಾದ ಬೇಗ ಹಾಳಾಗೋಗುತ್ತೆ. ಇದೇ ರೀತಿಯಾಗಿ ಮಾಡ್ಕೋಬೇಕು, ಆವಾಗ ಪ್ರಸಾದ ಬೇಗ ಹಾಳಾಗಲ್ಲ. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆ ಬೆಲ್ಲದ ನೀರು ಸ್ವಲ್ಪನೂ ಕೂಡ ಇರಬಾರ್ದು. ಕಡಿಮೆ ಹುರಿನಲ್ಲಿ ಆ ಬೆಲ್ಲದ ನೀರೆಲ್ಲ ಡ್ರೈ ಆಗಬೇಕು, ಪ್ರಸಾದ ಸ್ವಲ್ಪ ಹುದುದ್ರಾಗಬೇಕು. ಒಂದೇ ಒಂದು ನಿಮಿಷ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೀನಿ. ಮತ್ತು ಆವಾಗಲೇ ನಾವು ತುಪ್ಪದಲ್ಲಿ ಫ್ರೈ ಮಾಡಿ ಎತ್ತಿಟ್ಕೊಂಡಂಥ ಗೋಡಂಬಿ ಮತ್ತು ಒಣ ದ್ರಾಕ್ಷಿನ ಹಾಕೋಣ. ಆ ತುಪ್ಪ ಸಮೇತವಾಗಿ ಸೇರಿಸ್ಕೊಳ್ಳಿ. ಇವಾಗ ನಾನು ಕೂಡ ಎಲ್ಲನೂ ಸೇರಿಸಿದಾಯಿತು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಕಡಿಮೆ ಹುರಿನಲ್ಲಿ ಸ್ವಲ್ಪನೂ ಕೂಡ ಕೆಳಗಡೆ ಬೆಲ್ಲದ ನೀರು ಇರಬಾರ್ದು, ಚೆನ್ನಾಗಿ ಡ್ರೈ ಆಗಬೇಕು. ಒಂದೇ ಒಂದು ನಿಮಿಷ ಕಡಿಮೆ ಹುರಿನಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇವಾಗ ನೋಡಿ, ಪ್ರಸಾದದಲ್ಲಿ ಸ್ವಲ್ಪನೂ ಕೂಡ ನೀರಿನಂಶ ಅನ್ನೋದು ಇಲ್ಲ, ಚೆನ್ನಾಗಿ ಡ್ರೈ ಆಗಿದೆ ಮತ್ತು ಪ್ರಸಾದ ತುಂಬ ಉದುದ್ರಾಗಿ ತುಂಬ ಸಾಫ್ಟಾಗಿ ಬಂದಿದೆ. ನೀವೇನಾದರೂ ಪ್ರಸಾದಕ್ಕೆ ಮಾಡ್ಕೋತು ಅನ್ನೋದಾದರೆ ಒಂದೇ ಒಂದು ಚಿಟಿಕೆ ಆಗುವಷ್ಟು ಪಚ್ಕರ್ಪೂರನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಷ್ಟೇ ಇದು ಫೈನಲಿ ಸಿಹಿ ಅವಲಕ್ಕಿ ಪ್ರಸಾದ ರೆಡಿಯಾಗೋಯ್ತು. ತುಂಬ ರುಚಿಯಾಗಿ, ತುಂಬ ಹುದುದ್ರಾಗಿ, ಅಷ್ಟೇ ಕಡಿಮೆ ಸಮಯದಲ್ಲಿ ರೆಡಿಯಾಗುವಂತಹ ಒಂದು ಸೂಪರ್ ಪ್ರಸಾದ ರೆಸಿಪಿ ಇದು. ಖಂಡಿತ ಟ್ರೈ ಮಾಡಿ ಈ ಒಂದು ಕೃಷ್ಣ ಜನ್ಮಾಷ್ಟಮಿಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಸಿಂಪಲ್ ಆದ ಒಂದು ಪ್ರಸಾದ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಖಂಡಿತ ಟ್ರೈ ಮಾಡಿ. ಹಾಗೆ ಇದೇ ರೀತಿ ಇನ್ನಷ್ಟು ಈಜಿ ರೆಸಿಪಿಗಳಿಗಾಗಿ Nodi Tili Mhadi Kali ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. Thank you for watching.